ಹಾಯ್, ಹಲೋ, ನಮಸ್ಕಾರ. ಭುವನಗಿರಿ ಭುವನೇಶ್ವರಿ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಯೂಶ್ವಲಿ ಮನೆಯಲ್ಲಿ ಅಡುಗೆ ಮಾಡಿದಾಗ ಅನ್ನ ಸ್ವಲ್ಪ ಉಳಿದಿರುತ್ತೆ. ಅದನ್ನು ಮಾರನೇ ದಿನ ಊಟ ಮಾಡಿ ಕೂಡ ಉಳಿದ್ರೆ ನಾವು ಸುಮ್ಮನೆ ಡಸ್ಟ್ಬಿನ್ನಿಗೆ ಹಾಕೋದು ಅಥವಾ ದನಕ್ಕೆ ಹಾಕೋದು, ನಾಯಿಗೆ ಹಾಕೋದು ಮಾಡ್ತೀವಿ. ಆದರೆ ಆ ಅನ್ನನೂ ಕೂಡ ಬಳಸ್ಬೋದು ಅಂತ ಗೊತ್ತಾದರೆ ಬಳಸದೇ ಇರ್ತೀವಾ? ಫ್ರೆಂಡ್ಸ್, ಮನೆಗೆ ಗೆಸ್ಟ್ ಬಂದಾಗ ಅಥವಾ ಯಾವುದೋ ಪಾರ್ಟಿ ಫಂಕ್ಷನ್ ಇದ್ದಾಗ ಅನ್ನ ಜಾಸ್ತಿ ಮಾಡಿದರೆ ವೇಸ್ಟ್ ಆಯಿತು ಅಂತ ತುಂಬ ಅನುಮಾನಿಸ್ತಿರ್ತೀವಿ. ಜೊತೆಗೆ ಮನೇಲಿ ಮಾಡಿರುವಂಥ ಹಳೆ ಸಾಂಬಾರು, ಚಿಕನ್ ಗ್ರೇವಿ ಅಥವಾ ಎಗ್ ಗ್ರೇವಿ ಅಥವಾ ಯಾವುದೇ ವೆಜ್ ಸಾಂಬಾರುಗಳು ಕೂಡ ಜಾಸ್ತಿ ಉಳಿದಾಗ, ಅಯ್ಯೋ ಸಾಂಬಾರು ಕೂಡ ಜಾಸ್ತಿ ಉಳಿದಿದೆ, ಇದನ್ನು ಕೂಡ ಚೆಲ್ಲಬೇಕಲ್ಲ ಅಂತ ಯೋಚನೆ ಮಾಡ್ತಿರ್ತೀವಿ. ಆ ಗ್ರೇವಿ ಕೂಡ ಬಳಸ್ಕೊಂಡು ಮಾಡುವಂಥ ಸಖತ್ ರೆಸಿಪಿ ಇವತ್ತಿನ rice recipe. ರೈಸ್ ಕೂಡ ವೇಸ್ಟ್ ಆಗೋದಿಲ್ಲ, ಉಳಿದಿರೋಂಥ ಸಾಂಬಾರು ಕೂಡ ವೇಸ್ಟ್ ಆಗೋದಿಲ್ಲ. ಎರಡನ್ನೂ ಬಳಸಿ ಮಾಡ್ಬೋದು ಈ ರೆಸಿಪಿನ. ಹಾಗಾದರೆ ತಡ ಮಾಡ್ದೇ ಯಾವ ಥರ ಮಾಡೋದು ಅಥವಾ ಆ ಸಾಂಬಾರು ಇಲ್ಲದೇ ಇದ್ದರೂ ಕೂಡ ಯಾವ ಥರ ಮಾಡೋದು ಅಂತ ಈ ರೆಸಿಪಿನ ನೋಡ್ಕೊಂಬರೋಣವಾ? ಅದಕ್ಕೂ ಮೊದಲು ಯಾರೆಲ್ಲ ಇದೇ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕೂಡ ಒತ್ತಿ, ಅದರಲ್ಲಿ ಆಲ್ ಅನ್ನೋದನ್ನ ಒತ್ತೋದ್ರಿಂದ ನಾನು ಹಾಕುವ ಹೊಸ ಹೊಸ ರೆಸಿಪಿಗಳ ನೋಟಿಫಿಕೇಷನ್ ಬರುತ್ತೆ. ಆಗ ನಾನು ಹಾಕಿದ ಕೂಡಲೇ ನೀವು ರೆಸಿಪಿಗಳನ್ನು ನೋಡ್ಬೋದು. ಜೊತೆಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. ಹಾಗಾದರೆ ತಡ ಮಾಡ್ದೇ ಬನ್ನಿ, ಇವತ್ತಿನ ರೈಸ್ ಐಟಮ್ನ ಶುರು ಮಾಡೋಣ. ಮೊದಲಿಗೆ ಇದಕ್ಕೆ ಏನೆಲ್ಲ ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ಇದಕ್ಕೆ ಒಂದು ಸಿಂಪಲ್ ಮಸಾಲೆ ರುಬ್ಕೊಂಬರೋಣ. ಅದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಸ್ವಲ್ಪ ಅರಿಶಿಣದ ಪುಡಿ, ಅಚ್ಕಾರದ ಪುಡಿ, ಹಾಗೆ ಸ್ವಲ್ಪ ಒಂದು ಎರಡು ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಈರುಳ್ಳಿ, ಖಾರ ನೀವು ನೋಡಿಕೊಂಡು ಹಸಿಮೆಣಸು ಬೇಕಾದರೂ ಯೂಸ್ ಮಾಡ್ಬೋದು ಇದಕ್ಕೆ. ಹಾಗೆ ಒಂದು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ, ಹಾಗೆ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಶುಂಠಿ, ಹಾಗೆ ಒಂದು ಅರ್ಧ ಸ್ಪೂನು ಕೊತ್ತಂಬರಿ, ಒಂದು ಸಣ್ಣ ಪೀಸ್ ಚಕ್ಕೆ, ಹಾಗೆ ಸ್ವಲ್ಪ ಸೋಂಪು. ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈಗ ರುಬ್ಬಿದ್ದಾಗಿದೆ. ಈ ಥರ ನೀವು ನೈಸಾಗಿ ರುಬ್ಕೊಂಡ್ರೆ ಸಾಕು. ಈಗ ಇದನ್ನು ಪಕ್ಕಕ್ಕಿಟ್ಕೊಳ್ಳೋಣ. ಕಟ್ ಮಾಡಿಟ್ಕೊಂಡಿದ್ದೀನಿ ಸಣ್ಣದಾಗಿ ಒಂದು ನಾಲ್ಕು ಬೀನ್ಸ್ ಕಟ್ ಮಾಡ್ಕೊಂಡಿರೋದು, ಹಾಗೆ ಒಂದು ಅರ್ಧ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋವಂಥದ್ದು, ಹಾಗೆ ಒಂದು ಟೊಮ್ಯಾಟೊ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋವಂಥದ್ದು.
ಬೀನ್ಸ್ನ ಇದಕ್ಕೆ ಉಳಿದಿರೋ ಇಂಗ್ರೀಡಿಯೆಂಟ್ಸ್ನ ನೋಡ್ಕೊಂಬರೋಣ.
ಜೊತೆಗೆ ನೀವು ಖಾರಕ್ಕೆ ಹಸಿಮೆಣಸು ಕೂಡ ಯೂಸ್ ಮಾಡ್ಕೋಬೋದು. ನಾನು ಹಸಿಮೆಣಸು ಯೂಸ್ ಮಾಡ್ತಿಲ್ಲ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ಕ್ಯಾಬೇಜ್ ಎಲೆ ಒಂದು ಎರಡು ಮೂರು ಎಲೆನ ತೆಗೆದು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಲ್ಲನ ಒಂದು ಬಾಣ್ ಬೇಸನ್ಗೆ ಹಾಕ್ಕೊಳ್ಳೋಣ. ಬೀನ್ಸು, ಕ್ಯಾಬೇಜು, ಈರುಳ್ಳಿ, ಟೊಮ್ಯಾಟೊ, ಹಾಗೆ ಇದ್ರ ಜೊತೆ ನೀವು ಇಷ್ಟವಾಗಿರುವಂಥ ಕ್ಯಾರೆಟ್ ಇದ್ದರೆ ಹಾಕ್ಕೋಬೋದು. ಹಾಗೆಯೇ ಆಲೂಗಡ್ಡೆ, ನಿಮ್ಗೆ ಇಷ್ಟ ಆಗಿರುವಂಥ ಯಾವುದೇ ವೆಜಿಟೇಬಲ್ಸ್ ತರಕಾರಿಗಳನ್ನು ನೀವು ಇಲ್ಲಿ ಬಳಸ್ಬೋದು.
ಎಲ್ಲ ಥರ ತರಕಾರಿಗಳನ್ನು ಹಾಕ್ಕೋಬೇಕು, ಅಥವಾ ನಿಮಗೆ ಬೇಡ ಅನ್ನೋದನ್ನ ಸ್ಕಿಪ್ ಕೂಡ ಮಾಡ್ಕೋಬೋದು.
ಹಾಗೆಯೇ ಇದಕ್ಕೆ ಬೇಕಾದಂಥ ಮಸಾಲೆ ಪೌಡರ್ಗಳನ್ನು ಹಾಕ್ಕೊಳ್ಳೋಣ. ಅಚ್ಚ ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಆಗೋಷ್ಟು, ಹಾಗೆಯೇ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಅನ್ನನ ಹಾಕ್ಕೊಂಡಿದ್ದೀನಿ.
ಅನ್ನನ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಾಕ್ಕೋಬೋದು. ನಿಮ್ಗೆ ಈ ರೆಸಿಪಿಗೆ ಬೇಕಾದಷ್ಟು ಅನ್ನನ ನೀವು ಹಾಕ್ಕೋಬೋದು, ಮಸಾಲೆಗೆ ಆ್ಯಡ್ ಮಾಡ್ಕೊಳ್ಳೋ ಅಷ್ಟು. ಈಗ ಅನ್ನ ಹಾಕ್ಕೊಂಡಿದ್ದೀನಿ, ಒಂದು ಎರಡು ಸೌಟಾಗುವಷ್ಟು ಅನ್ನ ಹಾಕ್ಕೊಂಡಿರೋದು. ಹಾಗೆ ಇದಕ್ಕೆ ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಕಡಲೆ ಹಿಟ್ಟಿಲ್ಲ ಅಂದರೆ ಪುಟಾಣಿನ ಪುಡಿ ಮಾಡಿಬಿಟ್ಟು ಹಾಕ್ಕೋಬೋದು, ಒಂದು ಅರ್ಧ ಕಪ್ ಆಗೋಷ್ಟು. ಈಗ ನಾವು ರುಬ್ಕೊಂಡಿರೋಂಥ ಮಸಾಲೆನ ಹಾಕ್ಕೊಂಡಿದ್ದೀನಿ. ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಈಗ ಫಸ್ಟ್ ಡ್ರೈ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಒಂದು ಸಲ. ಈಗ ರುಬ್ಬಿರೋಂಥ ಮಸಾಲೆನ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೊಸರನ್ನ ಹಾಕ್ಕೊಂಡಿದ್ದೀನಿ. ಮೊಸರನ್ನ ಹಾಕಿಬಿಟ್ಟು ಚೆನ್ನಾಗಿ ಮಸಾಲೆನ ಕಲಸ್ಕೋಬೇಕು. ಪೂರ್ತಿಯಾಗಿ ಚೆನ್ನಾಗಿ ಅನ್ನದ ಜೊತೆ ಎಲ್ಲ ಮಸಾಲೆ ಬೈಂಡ್ ಆಗಬೇಕು. ಈಗ ನೋಡಿ, ಮಿಕ್ಸ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ರೆಡಿ ಮಾಡಿಕೊಂಡ್ರೆ ಸಾಕು. ನೋಡಿ, ಈ ಥರ ಉಂಡೆ ಕಟ್ಟೋದಕ್ಕೆ ಬರಬೇಕು. ಈಗ ಇದನ್ನೊಂದು ಎರಡು ನಿಮಿಷ ರೆಸ್ಟಿಗೆ ಬಿಡೋಣ. ಅಷ್ಟರಲ್ಲಿ ಒಂದು ದೋಸೆ ಪ್ಯಾನ್ನ ಬಿಸಿ ಮಾಡ್ಕೊಳ್ಳೋಕೆ ಇಟ್ಕೊಳ್ಳೋಣ. ದೋಸೆ ಪ್ಯಾನ್ ಬಿಸಿ ಆಗ್ತಾ ಇದ್ದ ಹಾಗೆಯೇ ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಬೇಕಾದಷ್ಟು ಸ್ವಲ್ಪ ಎಣ್ಣೆ ಹಚ್ಚಾದ ನಂತರ ಈ ಥರ ಎರಡು ನಿಮಿಷ ಬಿಟ್ಟಿದ್ವಲ್ಲ ರೆಸ್ಟಿಗೆ, ಅದನ್ನು ತಗೊಂಡು ಹಿಟ್ಟು ಈ ಥರ ಸಣ್ಣದಾಗಿ ಉಂಡೆ ಕಟ್ಬಿಟ್ಟು ಅದ್ರ ಮೇಲೆ ತಟ್ಕೊಳ್ಳೋಣ. ನೋಡಿ, ಈ ಥರ ಸಣ್ಣದಾಗಿ ಕೈಯಲ್ಲಿ ತಟ್ಕೊಂಡ್ರಾಯ್ತು. ನಿಮ್ಮ ಕೈಯಲ್ಲಿ ಹಾಕ್ಕೊಳ್ಳೋದು ಕಷ್ಟ ಅಂದರೆ ಒಂದು ಸೌಟಿನ ಸಹಾಯದಿಂದನೂ ಹಾಕ್ಕೋಬೋದು. ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ಈ ಥರ ಗಟ್ಟಿಯಾಗಿ ಇರಬೇಕು ಹಿಟ್ಟು. ಈಗ ಎಲ್ಲವನ್ನು ದೋಸೆ ಪ್ಯಾನ್ ಮೇಲೆ ಹಾಕ್ಕೊಳ್ಳೋಣ. ಇದೇ ಥರ ಸಣ್ಣದಾಗಿ ಉಂಡೆ ಥರ ತಟ್ಟಿ ತಟ್ಟಿ. ಈಗ ಇದನ್ನು ಪೂರ್ತಿಯಾಗಿ ತಟ್ಕೊಂಡಿದ್ದೀವಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಂಡಿದ್ದೀವಿ. ಹಾಕಿದ ನಂತರ ಇದನ್ನು ಈಗ ನಿಧಾನಕ್ಕೆ ಟರ್ನ್ ಮಾಡ್ಕೊಳ್ಳೋಣ ಒಂದೊಂದಾಗಿ. ಹದವಾಗಿ ಬೆಂದ ನಂತರ ನೋಡಿ, ಈ ಥರ ಟರ್ನ್ ಮಾಡ್ಕೊಂಡ್ರಾಯ್ತು. ಫ್ರೆಂಡ್ಸ್, ಟೀಗೆ ಆಗಿರ್ಬೋದು ಸಖತ್ತಾಗಿರುತ್ತಿದ್ದು. ಟೀಗೆ ಅಥವಾ ನೀವು ಊಟಕ್ಕೆ ಸೈಡ್ಸಾಗಿ ಯೂಸ್ ಮಾಡ್ಬೋದು, ಅಥವಾ ಅರ್ಲಿ ಮಾರ್ನಿಂಗ್ ತಿಂಡಿಗೆ ಯಾವಾಗಲೂ ಒಂದೇ ಥರ ರೈಸ್ ಬಾತು, ಪಲಾವು, ದೋಸೆ, ಚಪಾತಿ ತಂದು ತುಂಬ ಬೋರಾಗಿದೆ ಅಂದಾಗ ಈ ಥರ ಉಳಿದಿರೋ ಅನ್ನದಲ್ಲಿ ನೀವು ಈ ಥರ ರೆಸಿಪಿನ ಟ್ರೈ ಮಾಡಿ. ಅರ್ಲಿ ಮಾರ್ನಿಂಗ್ ತಿಂಡಿಗೆ ಚಟ್ನಿ ಗಿಟ್ನಿ ಏನೂ ಬೇಕಾಗಿಲ್ಲ, ಜಸ್ಟ್ ಇದನ್ನು ಮಾಡಿಕೊಂಡು ಇಷ್ಟಪಟ್ಕೊಂಡು ತಿಂತಾರೆ ಚಿಕ್ಕ ಮಕ್ಕಳು ಕೂಡ. ಯಾರು ಊಟ ಮಾಡಲ್ಲ ಅಂತ ಚಿಕ್ಕ ಮಕ್ಕಳಿಗೆ ಕಂಪ್ಲೇಂಟ್ ಮಾಡ್ತೀರಾ, ಅವ್ರಿಗೆ ಈ ಥರ ಮಾಡಿಕೊಡಿ, ಸಿಕ್ಕಾಪಟ್ಟೆ ಇಷ್ಟಪಟ್ಕೊಂಡು ತಿಂತಾರೆ. ನೋಡಿ, ನಾನು ಎರಡೂ ಕಡೆ ರೋಸ್ಟ್ ಆದಮೇಲೆ ತೆಗ್ದಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ.
ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ. ಜೊತೆಗೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನಮಗೆ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಹಾಗೆಯೇ ನಮ್ಮ ಚಾನಲ್ನ ನೋಡ್ತಾ ಇರಿ ಯಾವಾಗಲೂ. ಇನ್ನೊಂದು ಹೊಸ ಅಡುಗೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ keep watching Bhuvanagiri Bhuvaneshwari channel. ಇನ್ನಷ್ಟು ಇದೇ ಥರದ ಬೇರೆ ಬೇರೆ ರೆಸಿಪಿಗಳ ಲಿಂಕನ್ನು ವಿಡಿಯೋದ ಕೊನೆಯಲ್ಲಿ ಕೊಟ್ಟಿದ್ದೀನಿ, ಅದನ್ನು ಕೂಡ ನೋಡಿ. ಸರ್ವೇ ಜನ ಸುಖಿನೋ ಭವಂತು, ಸತ್ಯಮೇವ ಜಯತೆ. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. Thank you.